ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು ಒಂದು ಚಿಕ್ಕ ಟಗರು ಮಾರ್ಕೆಟ್ಗೆ ಬಂದಿದ್ದೇವೆ. ಚಿಕ್ಕೇರೂರು ಅಂತ ಹೇಳಿ ಹಿರೇಕೆರೂರು ತಾಲೂಕಲ್ಲಿ ಬರುತ್ತೆ, ಹಾವೇರಿ ಜಿಲ್ಲೆಯಲ್ಲಿ ಬರುತ್ತೆ. ಸೊ ಇಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ಟಗರುಗಳೇನು ಬರೋದಿಲ್ಲ, ಆದರೆ ಮೀಡಿಯಮ್ ಸೈಜ್ನ ಟಗರುಗಳು ಇಲ್ಲಿ ಬರುತ್ತೆ. ತುಂಬ ಒಳ್ಳೆ ರೀಸನೇಬಲ್ ರೇಟಿಗೆ ಇರುತ್ತೆ ಇಲ್ಲಿ. ಪ್ರತಿ ಬುಧವಾರ ಬೆಳಗ್ಗೆ ಇರುತ್ತೆ ಮಾರ್ಕೆಟು, 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಮಾರ್ಕೆಟಲ್ಲಿ ಬಂದಿದ್ದೇವೆ ನಾವು ಟಗರುಗಳನ್ನು ನೋಡಲಿಕ್ಕೆ, ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದೇವೆ. ಸೊ ಬನ್ನಿ, ನಿಮಗೆ ತೋರಿಸ್ತೇನೆ ಯಾವ ರೀತಿಯಾಗಿ ಇಲ್ಲಿ ಟಗರುಗಳು ಬರುತ್ತೆ, ಯಾವೆಲ್ಲ ರೇಟಲ್ಲಿ ಟಗರುಗಳು ಇರುತ್ತೆ, ಹಾಗೆ ಕೂಡ ಜನರು ಹೇಗೆ ಟಗರನ್ನು ಪರ್ಚೇಸ್ ಮಾಡ್ತಾರೆ, ಹಾಗೆ ನಾವು ಯಾವ ಟಗರನ್ನು ಪರ್ಚೇಸ್ ಮಾಡ್ತೇವೆ ಅನ್ನೋದನ್ನು ತೋರಿಸ್ತೇವೆ. ಬನ್ನಿ, ಇವಾಗ ಈ ಮಾರ್ಕೆಟಲ್ಲಿ ಬಂದಿದ್ದೇವೆ ನಾವು ಇವಾಗ. ಇವಾಗ ನೋಡಿ ವೀಕ್ಷಕರೇ, ನಾವು ಇವಾಗ ಮಾರ್ಕೆಟಲ್ಲಿ ಬಂದಿದ್ದೇವೆ. ಇಲ್ಲಿ ನೋಡಿ, ಗಾಡಿಯಲ್ಲಿ ಟಗರುಗಳನ್ನು ತಗೊಂಡು ಬಂದಿದ್ದಾರೆ. ಸೊ ನಾವು ಬೆಳಗ್ಗೆ 5:30ಗೆ ಬರಬೇಕಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ಇಲ್ಲಿ ನಾವು 4 ಜನ ಬಂದಿದ್ದೇವೆ. ಎಲ್ಲರೂ ಬರೋವರೆಗೆ 6:30 ಆಯಿತು. 6:30ಗೆ ನಾವು ಅಲ್ಲಿಂದ ಹೊರಟು ಇವಾಗ ಇಲ್ಲಿ 8:15ಗೆ ಮುಟ್ಟಿದ್ದೇವೆ. ನೋಡಿ ಮಾರ್ಕೆಟು. ಅಲ್ಲಿ ನೋಡಿ, ಅಲ್ಲಿ ಟಗರುಗಳು ಫೈಟಿಂಗ್ ಮಾಡ್ತಾ ಇದ್ದಾವೆ. ಬನ್ನಿ, ತೋರಿಸ್ತೇನೆ ನಿಮಗೆ. ಇಲ್ಲಿ ಈ ಮಾರ್ಕೆಟು ಚಿಕ್ಕೇರೂರು ಅಂತ ಹೇಳಿ. ನೀವು ಈ ಮಾರ್ಕೆಟಿಗೆ ಬರಬೇಕಂತ ಹೇಳಿದರೆ ಬುಧವಾರ ದಿನ ಬೆಳಗ್ಗೆ 6 ಗಂಟೆ ಒಳಗೆ ಬಂದು ಮುಟ್ಟಬೇಕು ನೀವು. ತುಂಬ ಒಳ್ಳೆ ಒಳ್ಳೆ ಟಗರುಗಳು ಬರುತ್ತೆ. ಹೆಚ್ಚು ದೊಡ್ಡೇನು ಸೈಜಿನ ಟಗರುಗಳು ಬರೋದಿಲ್ಲ, ಚಿಕ್ಕ ಅಂದರೆ ಮೀಡಿಯಮ್ ಸೈಜಿನ ಟಗರುಗಳು ಬರುತ್ತೆ. ಒಳ್ಳೆ ರೇಟ್ ಇರುತ್ತೆ. ಇವತ್ತು ನಾವು ಕೂಡ ಒಂದು ಟಗರನ್ನು ಪರ್ಚೇಸ್ ಮಾಡ್ತೇವೆ. ಸೊ ತುಂಬ ಚೆನ್ನಾಗಿದೆ ಟಗರುಗಳು. ನಾವು ಸ್ವಿಫ್ಟ್ ಕಾರ್ ತೊಗೊಂಡು ಬಂದಿದ್ದೇವೆ, ಟಗರನ್ನು ಒಯ್ಯಲಿಕ್ಕೆ ಸ್ವಿಫ್ಟ್ ಕಾರ್ ತೊಗೊಂಡು ಬಂದಿದ್ದೇವೆ. ಮತ್ತು ಅದರಲ್ಲೂ ಕೂಡ 4 ಜನ ಬಂದಿದ್ದೇವೆ. ಸೊ ನೋಡ್ಬೇಕು ಇವಾಗ ಹೇಗೆ ಒಯ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ ನಮಗೆ. ಒಳ್ಳೆ ಒಂದು ಟಗರನ್ನು ಪರ್ಚೇಸ್ ಮಾಡಬೇಕಂತ ಬಂದಿದ್ದೇವೆ ನಾವಿಲ್ಲಿ. ನನ್ನ ಫ್ರೆಂಡಿನ ಸಲುವಾಗಿ ತೊಗೊಂಡು ಬಂದಿದ್ದೇವೆ. ಚೆನ್ನಾಗಿದೆ ಟಗರುಗಳು. ಮೀಡಿಯಮ್ ಸೈಜಲ್ಲಿ ತುಂಬ ಒಳ್ಳೊಳ್ಳೆ ಟಗರುಗಳಿದ್ದಾವೆ. ಇಲ್ಲಿ ನೋಡಿ, ಸಾಲಾಗಿ ಕಟ್ಟಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಟಗರುಗಳು. ನಿಮಗೇನಾದರೂ ಮೀಡಿಯಮ್ ಸೈಜಿನ ಟಗರುಗಳು ಬೇಕಂತ ಹೇಳಿದರೆ ನೀವು ಈ ಮಾರ್ಕೆಟಿಗೆ ಬರಬಹುದು, ಇಲ್ಲಿಂದ ಪರ್ಚೇಸ್ ಮಾಡಬಹುದು. ಇನ್ನು ಮುಂದೆ ನೋಡ್ತಾ ಇರಿ ವೀಕ್ಷಕರೇ, ಇನ್ನೂ ತುಂಬ ಟಗರುಗಳು ಬರುತ್ತೆ. ಈಗ ಟೈಮು 8:25 ಆಗಿದೆ.
रुबाब है देखो बकरा, रुबाब है बकरा।
ಕೇಳು, ಒಂದು 10 ರೂಪಾಯಿ ತೆಗೀರಿ, ಗೋಳಿಗೆ ವ್ಯಾಪಾರ ಐತಿ. ಒಂದು 10 ರೂಪಾಯಿ ತೆಗೀರಿ, ಗೋಳಿಗೆ ವ್ಯಾಪಾರ ಐತಿ. ತೆಗೀರಿ ಒಂದು 10 ರೂಪಾಯಿ.
ಓಯ್, 10 ರೂಪಾಯಿ.
चेंज है, 10 रुपये चेंज है।
100 है।
देखो, 100 तो दियो ना।
उधर
ही 20।
ಇದೀನಿ. गैस उधर ही तो पैसे पकड़े फिर तेरे देना.
ಬೋಣಗಿ ಅಂತ ಹೇಳಿ 10 ರೂಪಾಯಿ ಕೇಳ್ತಾ ಇದ್ರು.
ನೋಡ್ರಿ, ಯಾವ್ದು ಬೇಕು ಸರಿಯಾದ ಬೇಕು.
10 ರೂಪಾಯಿ ಅಥವಾ 100 ರೂಪಾಯಿ ಕೇಳ್ತಾ ಇದ್ರು. ವಾಪಸ್ ಕೊಡ್ತಾರೆ ಅವರು, ಆದರೆ ಫಸ್ಟ್ ಬೋಣ್ಗಿ ಅಲ್ವಾ, ಅದಕ್ಕೆ 10 ರೂಪಾಯಿ ಕೇಳ್ತಾ ಇದ್ರು ಅವರು.
10 ರೂಪಾಯಿ, 10 ರೂಪಾಯಿ ತೆಗೀರಿ. ನಡೆಯಲ್ಲ ಸರ್. 10 ರೂಪಾಯಿ ತೆಗಿಲ್ಲ, 50 ರೂಪಾಯಿ, 100 ತೆಗೀರಿ, 100 ತೆಗೀರಲ್ಲ ಅಂತ ನಡೀತದೆ.
10 ರೂಪಾಯಿ ಇಲ್ಲ.
500 ಕೊಡ್ರಿ. ನಾವು ಇಟ್ಕೊನಲ್ಲ, ಹೊಳ್ಳಿ ಕೊಡ್ತೇವೆ ನಿಮಗೆ. ನಾವು ಇಟ್ಕೊನಲ್ಲ ಯಾವ್ದು.
10 ರೂಪಾಯಿ ದೋಖ ಕಣ.
ಅದು ಕೊಡ್ರಿ, 100 ರೂಪಾಯಿ ಕೊಡ್ರಿ ಸೌಕರ. 100 ರೂಪಾಯಿ ಕೊಡ್ರಿ ಸೌಕರ, ನಡೀತೈತಿ.
ಹೆಂಗ್ ಹೇಳ್ತೀರಿ ಹೇಳ್ರಿ ನೋಡೋಣ, ಕಡಿಮೆ ಮಾತಾಡ.
ಗೋಣಿ ವ್ಯಾಪಾರ ನಿಮ್ದಲ್ಲ, ಒಂದು 10 ರೂಪಾಯಿ ಕೈ ಕೊಟ್ಟು ಕೇಳ್ರಿ.
ನಾವು ಸೆಟ್ ಆದ್ರೆ ಒಯ್ಯೋದು, ಏನಾದ್ರೂ ಬೇರೆ ಮಾರ್ಕೆಟ್ ಹಂಗೆ.
ಏ, ಅದ್ರ ಸಂಬಂಧ ಇಲ್ಲ. ನಿಮಗೆ ಹಿಡಿಸಿರ ಒಯ್ರಿ ಪಾಪ. ನೀವು ಪಸಂದ್ ಮಾಡಿದ್ರೆ ಒಯ್ರಿ.
ರೇಟ್ ನಾವು ಪಸಂದ್ ಮಾಡಿದ್ರೆ.
ಸರಿಯಾಗಿ ನೋಡಿ ನಾವು ಯಾವ ರೀತಿಯಾಗಿ ವ್ಯಾಪಾರ ಮಾಡ್ತೇವೆ ಅಂತ ಹೇಳಿ.
ಆಯ್ತು ನೋಡ್ರಿ, ಇಷ್ಟು ಮರಿ ಅದಾವ ಅದ್ರಾಗ. 10 ಮರಿ.
ಅಲ್ಲ, ನಿಮ್ದು ರೀ?
ಹೌದು ಹೌದು, 10 ಟಗರ್ ಅದಾವ. ಯಾವ ಸಣ್ಣ ಎಲ್ಲ ದೊಡ್ಡ ಟಗರ್ ಒಂದೇ ನಮ್ದು.
ಸ್ವಂತ ನಿಮ್ದುನಾ ಅಥವಾ?
ಏನು ಹೇಳ್ತಾರೆ? ಕೀಳ್ಬೇಕಾದ್ರೆ ಇದು ಸ್ವಲ್ಪ ಚೀರ ಐತಿ. ಮುಕ್ಕಾಗಿಲ್ಲಲ್ಲ.
ನೋಡಿ, ಈ ಕಡೆ ತಿಂಡಿನೂ ಮಾರ್ತಾ ಇದ್ದಾರೆ, ಬೆಳಗ್ಗೆ ತಿಂಡಿ. ನಾವು ಕೂಡ ತಿಂಡಿ ತಿಂದ್ವಿ ಅಲ್ಲಿ. ಪೂರಿ ತಿಂದ್ವಿ ಮತ್ತು ಪುಲಾವ್ ತಿಂದ್ವಿ. ಅಲ್ಲಿ ಇಡ್ಲಿ ಸಾಂಬಾರು ಸಿಗುತ್ತೆ, ಪೂರಿ ಸಿಗುತ್ತೆ, ಮತ್ತು ಪುಲಾವ್ ಸಿಗುತ್ತೆ, ಮತ್ತು ಏನು ಚಟಂಬಡಿ ಇತ್ತು, ಮಿರ್ಚಿ ಇತ್ತು, ಇನ್ನು ತುಂಬ ತಿಂಡಿ ಇದೆ ಅಲ್ಲಿ. ಇಲ್ಲಿ ಬಂದರೆ ನೀವು ಬೆಳಗ್ಗೆ ಬಂದರೆ ತಿಂಡಿ ಕೂಡ ತಿನ್ಬೋದು.
ಯಾವ್ರಿ?
ಹೊಡಿತೈತಾ ಬನವಾಸಿ.
ಇಲ್ಲ ಇಲ್ಲ, ಅಂದೇನು ಬರಲ್ಲ.
ಬನ್ನಿ, ಸ್ವಲ್ಪ ಸಂತೆ ಮಾರ್ಕೆಟು ತೋರಿಸ್ತೇನೆ ನಿಮಗೆ ಯಾವ ರೀತಿ ಇದೆ ನೋಡಿ. ಸಂತೆ ಮಾರ್ಕೆಟು ಇದೇ, ಇಲ್ಲೇ ನೋಡಿ ನಾವು ತಿಂಡಿ ತಿಂದಿದ್ದು. ಈಗ ಸಂತೆ ಮಾರ್ಕೆಟ್ ತೋರಿಸ್ತೇನೆ. ತುಂಬ ಚಂದ ಚಂದ ತರಕಾರಿ ಇದೆ ಇಲ್ಲಿ. ಫುಲ್ ತಾಜಾ ತಾಜಾ ತರಕಾರಿ ಇದೆ. ಇಲ್ಲಿ ನೋಡಿ, ಸೊಪ್ಪಿನವರು ಕೂತಿದ್ದಾರೆ ಇಲ್ಲಿ. ಫುಲ್ ತರಕಾರಿ ಇದೆ ನೋಡಿ. ಇಲ್ಲಿಂದನೇ ಒಂದ್ಸಲ ನೋಡಿ. ತಿಂಡಿ ಎಲ್ಲ ಸಿಗುತ್ತೆ ನಿಮಗೆ ವೀಕ್ಷಕರೇ. ಒಂದು ವೇಳೆ ನೀವು ಬೆಳಗ್ಗೆಯಲ್ಲಿ ಟಗರುಗಳನ್ನು ಖರೀದಿ ಮಾಡ್ಲಿಕ್ಕೆ ಬಂದರೆ ನಿಮಗೆ ತಿಂಡಿಗೆ ನೀವು ಬೇಜಾರು ಮಾಡ್ಕೊಳ್ಬೇಕಂತ ಇಲ್ಲ. ಇಲ್ಲಿ ನಿಮಗೆ ತಿಂಡಿ ಸಿಗುತ್ತೆ. ಆರಾಮಾಗಿ ಬೆಳಗ್ಗೆ ಬಂದು ನೀವು ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು.
ಹೇಳಿದೆ ಇಂಟ್ರೆಸ್ಟ್ ಕೊಡೋದಿಲ್ಲ. ಅಲ್ಲ, ಮೇಲೆ ಗಜಿ ರಾಶಿಲಿ ಇಲ್ಲಿಂದ ಕುರಿ ಕಾಣ್ತಾ ಇರಲಿ.
ರೇಟ್ ಹೊಂದಾಣಿಕೆ ಆದ್ರೆ ತಗೊಂಡಾಗ
ಸರಿ, ಅದಕ್ಕೇನು ಸಂಬಂಧ ಏನೈತಿ ವ್ಯಾಪಾರಕ್ಕೆ? ನಾವು ಒಂದು 10 ಲಕ್ಷ ಹೇಳಿದೆ, ನೀವು 10 ರೂಪಾಯಿ ಕೇಳಿದೆ. ನಿಮ್ಮ ವ್ಯಾಪಾರ ನಿಮ್ಗೆ ಹಿಡಿಸಿರೋ ಒಯ್ರಿ, ಅದಕ್ಕೇನೈತಿ ನೋಡ್ರಿ. ಇದು ಬರೇ ಮರಿ ಮರಿ ಅವನು ಒಂದು ಸಾಚೆ ಮರಿ ಕೈ ಹಾಕ್ರಿ ಸ್ವಲ್ಪ, ಒಯ್ಯೋದು ಬೇಡ.
वो अच्छा है, वो अच्छा है।
ಇಲ್ಲ ಅಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಕೈ ಹಾಕ್ರಿ, ಒಯ್ಯೋದು ಬೇಡ. ಮರಿ ಕೈ ಹಾಕಿ ಬರ್ರಿ, ಹಂಗ ಕಾಟ ಹೆಂಗೈತಿ ನೀವು.
वही रुबाब
नहीं, वो छोटा भी है, ये भी है।
ये जुप्पू छोड़ो, वो रुबाब है, वो भी वो है। ये देखो, ये देखो, कितने से रुबाब नहीं बकरे।
ಬಡಿ ಬಾಡ್ಲಿ ಒಂಚೂರು ಅತ್ತ ಬಡಿಲಿ ಹೊಡಿಲಿ. ಎರಡು ಇಲ್ಲಿ ಮಾಡೋದು ನೋಡ್ಬಾ ಇಲ್ಲಿ. ಇದ್ರಿಂದ ಅದ್ರಿಂದ ಇದು ಯಾರು ಮತ್ತೆ ಇದು ಯಾರ್ದು? ಹಾ, ಚೂರು ಅದನ್ನ ಬಡಿ ಅಲ್ಲ ನೋಡಿ, ಅಲ್ಲಿ ಬಡದೆ ಕಳ್ಸಿ
ಏ ಏ ಏ ಇವ್ರ ಲೆಕ್ಕ ನೋಡಿ, ಇಲ್ಲಿ ನಿಲ್ಲಿಸ್ತಾರ ಕಾಣೋದಿಲ್ಲ. ಏ
ಇಲ್ಲೇ ಕಟ್ಟಿಬಿಡ್ತಾವ ಸಾಲಿಗೆ. ಬರ್ಲೆ.
वाह, 30-5 को ऐसा बकरा लेके आए, 50-5 को देने का बकरा।
ಏನಾಯ್ತು
21,000 प्लीज बकरा क्यों है वो? हमें नहीं तो वो है ऐसा है ये बकरा है।
लंबा बकरा लिए राणेबेन्नूर से। अरे तो डिमांड होता है।
22 नौका
21.5 करो देंगे बात।
ನೋಡಿ ವೀಕ್ಷಕರೇ, ಇದೇ ಟಗರನ್ನು ನಾವು ಕೊಂಡ್ಕೊಂಡ್ವಿ. ಹುಡುಕಿ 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 ನಂತರ ಇದೇ ಟಗರು ಸಿಕ್ತು ನಮಗೆ.
ವ್ಯಾಪಾರ ಮಾಡ್ತೀವಿ ನಾವು, ಅದು ವಿಡಿಯೋ ಮಾಡ್ಬೇಕು.
हाँ ठेर लेना ना चलो हाँ जी चलो।
ಟಿವಿ ಜಾತದಾಗ.
ಅದೇ ಕಲ್ಲು ಕಟ್ಟಿದ್ರು ಅವರು.
ಏ ದಾದಾ ಮರಿ ಬಾರ ಮೇಲೆ ನೆಕ್ಕಿ ಹಣೆ ತಾವ್ ಮರಿ ಕೊಟ್ಟೆ ಎಲ್ಲಿ ಹತ್ತು ರೇಟ್ ಅಲ್ಲೇ ಮನೆ ಬಕರ ಕೇಳಿ
ನೋಡಿ ಇವ್ರದೇ ಟಗರು ಇದು. ಅಲ್ಲಿ ಸೈಡಿಗೆ ಕಟ್ಟಿದ್ರಲ್ಲ ಅದೇ ಟಗರು ನಾವು ತಗೊಂಡಿದ್ದು, ಇವ್ರದೇ ಟಗರು.
ಕ್ಯಾಶ್ ತಂದಿಲ್ಲ ನಾವು ಬೆಳಿಗ್ಗೆ ಯಾರು ಕಸ್ಟಮರ್ ಹೋಗ್ತಾರಂತ
ಯಾರು ಇಲ್ಲ
ये गेला फोन पे काला डिजिटल इंडिया पर, डिजिटल इंडिया
ಫೋನ್ ಪೇ ಅಂತೀಯಣ್ಣ ನೀವು ಒಪ್ಕೊಂತಿದ್ದೆ 70 22.
ತರದೇ ಬಿಟ್ಬಿಟ್ಟೇವೆ.
ಫೋನ್ ಪೇ ಮಾಡ್ತಾ ಇದ್ದೇವೆ ನಾವು, ಕ್ಯಾಶ್ ತರ್ಲಿಲ್ಲಾಗಿದ್ವಿ, ಸೊ ಫೋನ್ ಪೇ ಮಾಡ್ತಾ ಇದ್ದೇವೆ. ಆಯ್ತಾ ತಗೊಂಡ್ರಿ? ಯಾವ್ದು ತಗೊಂಡ್ರಿ?
ನೋಡಿ ಹಾಕುರಿ.
ಅದು ಎಷ್ಟಕ್ಕಾಯ್ತು?
22
ಎರಡಕ್ಕೆ.
ಅಡ್ಡಿದಲ್ಲ
ಇದು ಹೆಂಗೆ ತಗೊಂಡು ಹೋಗೋದೀಗ?
ಗಾಡಿ ಹಂಗೆ ವಿಡಿಯೋ ಹಾಕೊಂಡು ಹೋಗೋದು ಡಿಕ್ಕಾಗ.
ಕೂದಲ ಸರಿ ಹಿಡಿದು ಕಟ್ ಮಾಡಿಬಿಟ್ಟಾರೆ, ಅದಕ್ಕೆ ಹಂಗೆ ಕಾಣಕತ್ತೈತೆ ಅದು.
ಇದು ಹಾಯಲ್ಲಿ.